Sikkim ಗಡಿಯಲ್ಲಿನ ಉದ್ವಿಗ್ನತೆ, ಗಡಿ ಕಾಯುವ ಯೋಧರ ಸಮಸ್ಯೆ ಹಾಗೂ ಜನರ ಧೋರಣೆ ಬಗ್ಗೆ ನಟ Upendra ಅವರು ಪ್ರತಿಕ್ರಿಯಿಸಿದ್ದಾರೆ. china ವಿರುದ್ಧ ಭಾರತ್ ಬಂದ್ ನಡೆಸುವಂತೆ real star Upendra ದೇಶದ ಜನತೆಗೆ ಕರೆ ಕೊಟ್ಟಿದ್ದಾರೆ. ನಾವು ಬಂದ್ಗಳಿಗೆ ಹೆಸರಾದವರು, ಸುಮ್ ಸುಮ್ಮನೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಬಂದ್ ಮಾಡ್ತೇವೆ. china ವಿರುದ್ಧ ಜನರು ಬೀದಿಗೆ ಇಳಿದು ಭಾರತ್ ಬಂದ್ ಆಚರಿಸುವಂತೆ Uppi ಟ್ವಿಟರ್ನಲ್ಲಿ ಸಲಹೆ ನೀಡಿದ್ದಾರೆ. ನಮ್ಮ ಸೈನಿಕರಿಗೆ ಬೆಂಬಲ ನೀಡಲು ಮತ್ತು ಚೀನಾಗೆ ಎಚ್ಚರಿಕೆ ನೀಡಲು ನಾವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬೀದಿಗೆ ಇಳಿದು ಭಾರತ್ ಬಂದ್ ಯಾಕೆ ಆಚರಿಸಬಾರದು ಅಂತ ರಿಯಲ್ ಸ್ಟಾರ್ ಕೇಳಿದ್ದಾರೆ. ಸಿಕ್ಕಿಂ ಗಡಿಯಲ್ಲಿ ಭಾರತೀಯ ಸೈನಿಕರು ಚೀನಾದಿಂದ ಯುದ್ಧದ ಅಪಾಯದಲ್ಲಿದ್ದರೂ ದೇಶದ ಜನರು ಚಿಕ್ಕ ಪುಟ್ಟ ವಿಷಯಗಳಿಗಾಗಿ ಕಿತ್ತಾಟ ನಡೆಸ್ತಾ ಇದ್ದಾರೆ ಅಂತ ವಿಷಾದಿಸಿ Upendra ಟ್ವೀಟ್ ಮಾಡಿದ್ದಾರೆ. ದೇಶದಲ್ಲಿ ಜನರ ಧೋರಣೆ ಬಗ್ಗೆ ಬೇಸರ ವ್ಯಕ್ತಪಡಿಸಿದ Upendra, ನಾವು ಆಳುವುದಕ್ಕಲ್ಲ ಆಳಿಸಿಕೊಳ್ಳುವುದಕ್ಕೆ ಲಾಯಕ್ಕು ಎಂದು ಕಿಡಿಕಾರಿದ್ದಾರೆ. ಇನ್ನೊಂದು ಟ್ವೀಟ್ನಲ್ಲಿ ನಾವೆಲ್ಲ ಇಸ್ರೇಲ್ ಅನ್ನು ನೋಡಿ ಕಲಿಯಬೇಕಾದದ್ದು ಬಹಳಷ್ಟಿದೆ ಎಂದು Uppi ಅಭಿಪ್ರಾಯಪಟ್ಟಿದ್ದಾರೆ. Uppi ಈ ಟ್ವೀಟ್ಗಳಿಗೆ ನೆಟಿಜನ್ಗಳಿಂದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೆಲವರು Uppi ಅವರಿಗೆ ಬೆಂಬಲಿಸಿದರೆ ಇನ್ನು ಕೆಲವರು ಉಪ್ಪಿಯ ಹೇಳಿಕೆಯನ್ನ ವಿರೋಧಿಸಿದ್ದಾರೆ. ಬಂದ್ ಮಾಡುವುದರಿಂದ ನಮ್ಮದು ಒಂದು ದಿನ ವ್ಯರ್ಥವಾಗುವುದಲ್ಲದೆ ಬೇರೇನೂ ಆಗೋದಿಲ್ಲ ಎಂದಿದ್ದಾರೆ. ಕೆಲವರು ಬಂದ್ ಬದಲಿಗೆ ಭಾರತೀಯರು ಚೀನಾದ ವಸ್ತುಗಳ ಬಳಕೆಯನ್ನ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.